ರೈಟ್ ಸೈಡ್ ನೋಡು ಕಂದ, ಫ್ಲೈಟ್.
ವಾವ್.
ಎಷ್ಟು ಹತ್ರಕ್ಕೆ ಲ್ಯಾಂಡ್ ಆಗಿದೆ.
Hey guys, welcome to our very new vlog. ನೀವೆಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇವೆ. ಯಾರ್ಯಾರು ನನ್ನ ಬರ್ಡೇಗೆಲ್ಲ ವಿಶ್ ಮಾಡಿರೋ, thank you, thank you, thank you so much. ಹೀಗೆ ನಿಮ್ಮ ವಿಶಸ್ ನಮ್ಮ ಮೇಲೆ ಹಾಗೇ ಇರಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಹೇಗಿದ್ರು ನಾಳೆ ಅಕ್ಷಯ ತೃತೀಯ ಇದೆ. ಮ್ಯಾಟ್ರೆಸ್ ಆರ್ಡ್ರ್ ಮಾಡಿದ್ವಿ, ಇವತ್ತೇ ಬಂದಿದೆ. ಸೊ ಇವತ್ತೇ ಓಪನ್ ಮಾಡೋಣ, ನಾಳೆ ಯಾಕೆ ಹಬ್ಬದ ದಿವಸ ಅಂತ ಹೇಳ್ಬಿಟ್ಟು ಇವತ್ತೇ 4 ಓ ಕ್ಲಾಕ್ ಅನ್ನೋ ಹಾಗೆ ಓಪನ್ ಮಾಡ್ತಾಯಿದ್ದೀವಿ. ಆದರೆ ಇದು ಓಪನ್ ಮಾಡಿದ್ಮೇಲೆ ಅಟ್ಲೀಸ್ಟ್ 24 to 48 hours ಹಾಗೆ ಇಟ್ಟಿರಬೇಕು. ಆವಾಗ ಮಾತ್ರ ಅದು ನಾರ್ಮಲ್ ಸ್ಟೇಟಿಗೆ ಬರುತ್ತೆ. ಸೊ ನೋಡೋಣ, ಇವತ್ತಾದರೆ ಸರಿ, ಇಲ್ಲಾಂದರೆ ಇವತ್ತು ನಮಗೆ ಕೆಳಗಡೆನೇ ಮಲ್ಕೋಬೇಕಾಗತ್ತೆ. ಹಾಗಾಗಿ I can ನೋಡೋಣ ಏನಾಗುತ್ತೆ ರಾತ್ರಿವರೆಗೂ. ಇನ್ ಕೇಸ್ ರಾತ್ರಿ ಹೊತ್ತಿಗೆ ಅದು ಪರವಾಗಿಲ್ಲ, ಇವತ್ತು ಯೂಸ್ ಮಾಡ್ಬೋದು ಅನ್ಸರೆ ಸರಿ, ಇಲ್ಲಾಂದರೆ ಒಂದು ದಿವಸ ಫುಲ್ ವೆಯ್ಟ್ ಮಾಡಬೇಕಾಗತ್ತೆ. ಸೊ ಎಲ್ಲ ಅನ್ಬಾಕ್ಸ್ ಮಾಡಿದ್ವಿ. <clears throat> ಸಮರ್ಥಂಗಂತೂ ಸಖತ್ ಎಕ್ಸೈಟೆಡ್ ಐತೆ, ಏನಿದೆ, ಏನೇನೋ ಮಾಡ್ತಾಯಿದ್ದಾರೆ, ಏನು ಗೊತ್ತಾಗ್ತಾ ಇಲ್ವಲ್ಲ ಅಂತ ನೋಡ್ತಾನೆ ಇದೆ. ಲಾಸ್ಟ್ ಟೈಮ್ ತೊಗೊಂಡಿದ್ದ ಮ್ಯಾಟ್ರಸ್ ಅಂತೂ ಬೇಗನೆ ಹಾಳಾಗೋಯ್ತು. ಅಮೆಜಾನ್ನಲ್ಲಿ ತೊಗೊಂಡಿದ್ದು, ಅದು $375 ಕೊಟ್ಟಿದ್ವಿ. ಮೇ ಬಿ ಅವಾಗ ಅರ್ಜೆಂಟಲ್ಲೂ ತೊಗೊಳ್ಳೇಬೇಕಾಗಿತ್ತು, ಯಾಕೆಂದರೆ ಮೇಘಂಗೆ ಡೆಲಿವರಿ ಟೈಮ್ ಹತ್ತಿರದಲ್ಲಿತ್ತು, ತುಂಬ ಹುಡ್ಕಕ್ಕೆ ಟೈಮ್ ಇರಲಿಲ್ಲ ಆ್ಯಂಡ್ ಬೇರೆ ಕಡೆ ಹೋಗಿ ತರೋಕ್ಕೂ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಅಮೆಜಾನ್ನಲ್ಲಿ ತೊಗೊಂಡ್ವಿ. ಮತ್ತು ಎವ್ರಿ ಇಯರು ಮತ್ತು 2 ಇಯರ್ಸ್ ಒಂದು ಮ್ಯಾಟ್ರಸ್ ಚೇಂಜ್ ಮಾಡೋದು ಅಂದರೆ ಸಖತ್ ಎಕ್ಸ್ಪೆನ್ಸಸ್ ಆಗುತ್ತೆ. ಸೊ ಡಿಸೈಡ್ ಮಾಡಿಬಿಟ್ಟು ಈ ಸಲ ಬೇಡ, ಒಳ್ಳೆ ಮ್ಯಾಟ್ರಸ್ ತೊಗೊಳ್ಳೋಣ. ಯಾಕೆಂದರೆ ನನಗೂ ಮೈಕೈ ನೋವು, ಬೆನ್ನೋವು ಸ್ಟಾರ್ಟ್ ಆಗ್ತಾಯಿತ್ತು. Last time mattress spring mattress ಆಗಿತ್ತು, ಅದಂತ ಚೆನ್ನಾಗಿರಲಿಲ್ಲ, ಬಾಳಿಕೆನೂ ಬರಲಿಲ್ಲ, ದುಡ್ಡು ಮತ್ತು ಇದು ಎರಡೂ ವೇಸ್ಟ್ ಆಯಿತು. ಸೊ ಅದಕ್ಕೆ ಈ ಸಲ ಕರೆಕ್ಟಾಗಿರೋ ಮ್ಯಾಟ್ರಸ್ಸಿಗೆ ಸ್ಪೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿರೋದನ್ನ ತೊಗೊಂಡ್ವಿ. ಹಾಗಾಗಿ ಈ ಸಲ ನಾವು ಬ್ರಿಕ್ ಅನ್ನೋದ್ರಲ್ಲಿ ನೆಕ್ಟರ್ ಅನ್ನೋ ಕಂಪ್ನಿದು ತೊಗೊಂಡ್ವಿ. ನಮಗಿದು ಅರೌಂಡ್ $1000 ಹಾಗೆ ಆಯಿತು, ಸ್ವಲ್ಪ ಎಕ್ಸ್ಪೆನ್ಸಿವ್ ಆಯಿತು, ಬಟ್ ಈ ಸಲ ತೊಗೊಳ್ಳೇಬೇಕಾಯ್ತು. ಇದು ನಮಗೆ 10 ಇಯರ್ಸ್ ವಾರಂಟಿ ಇದೆ. ನೀವು ನೋಡ್ತಾ ಇದ್ದೀರಲ್ಲ ಹೇಗೆ ಗ್ರ್ಯಾಜುಯಲ್ ಆಗಿ ಅದು ಇನ್ಕ್ರೀಸ್ ಆಗ್ತಾ ಇದೆ ಅಂತ. ಸೊ ಓವರ್ ನೈಟ್ ಆದರೂ ಇದೇನು ಉಪಯೋಗ ಆಗ್ತಿಲ್ಲ, ಮೇ ಬಿ ನೆಕ್ಸ್ಟ್ ಡೇಗೆ ಆಲ್ಮೋಸ್ಟ್ ಆಗಿದೆ. ಸೊ ಹತ್ತತ್ರ ಒಂದು 35 ಅವರ್ಸ್ ನಾವು ಬಿಟ್ಟು, 35 ಅವರ್ಸ್ ಬಿಟ್ಟ ಮೇಲಂತೂ ಫುಲ್ ಕಂಫರ್ಟಬಲ್ ಆಗಿದೆ ಅಂತ ಅನ್ನಿಸ್ತಾ ಇದೆ.
ತೆಗಿ ಪಾಪ.
ಅಯ್ಯೋ, ಲಾಕ್ ಮಾಡ್ಬಿಟ್ನಾ? ಅಕ್ಷಯ ತೃತೀಯಾಗೆ ಗೋಲ್ಡ್ ತಗೊಳಕ್ಕೆ ಮಲಬಾರ್ ಗೋಲ್ಡ್ಸ್ ಆ್ಯಂಡ್ ಡೈಮಂಡ್ಸಿಗೆ ಬಂದಿದ್ವಿ. ನೋಡೋಣ ಮೇಘ ಏನು ತಗೋತಾಳೋ, ಏನು ಕೊಡಿಸ್ತಾಳೋ. ಸೊ ಸಮರ್ಥನ್ ಕರ್ಕೊಂಡು ಫಸ್ಟ್ ಟೈಮ್ ಕೆನಡಾದಲ್ಲಿ ಗೋಲ್ಡ್ ಶಾಪಿಂಗ್ ಬಂದಿದ್ವಿ. ಫಸ್ಟ್ ಟೈಮಾ ಸೆಕೆಂಡ್ ಟೈಮಾ? ಧನ್ತೇರಸ್ಗೆ ಹೋಗಿದ್ವಲ್ವಾ, ಸೊ ಸೆಕೆಂಡ್ ಟೈಮ್ ಕಂದ.
ಆ ಕಡೆ ಒಂದು ಶೂ ಇದೆ ತಂದ್ಕೊಡುತ್ತೆ.
ಸೊ ಶೂ ಎಲ್ಲ ತೆಗೆದು ಬಿಸಾಕ್ಬಿಡ್ತಾನೆ, ಒಂದೊಂದ್ಸಲ ಸಾಕ್ಸ್ನು ಕಿತ್ತಾಕ್ಬಿಡ್ತಾನೆ. ಎಲ್ಲ ತೆಗ್ದಿದ್ದೇ ಮಾಡಿದ್ದೇ ಮಾಡ್ಬೇಕಬ್ಬ. ತಗೊಳ್ಳೋ ತೊಳೆ. ನಡಿ ಕಂದ ಹೋಗೋಣ. ಸೊ ಇಂಡಿಯಾದಲ್ಲಿ ನೋಡಿದ್ವಿ ಕಲೆಕ್ಷನ್ಸು, ಇಲ್ಲಿ ಹೆಂಗಿದೆ ಅಂತ ನೋಡಬೇಕು.
ಅಲ್ಲಲ್ಲಲ್ಲೇ ಸಮರ್ಥ, ಏನು ಈ ವಯಸ್ಸಲ್ಲಿ ಇಷ್ಟೊಂದು ಶಾಪಿಂಗ್ ನಿಂದು ಅಮ್ಮನ ಜೊತೆ ಸೇರ್ಕೊಂಡು?
ಚೆನ್ನಾಗಿದೆ ಅಲ್ಲ ದೊಡ್ಡದಾಗಿ?
ಸಖತ್ ದೊಡ್ಡದಾಗೇನೋ ಇದೆ.
ಜನ ಅಂದ್ರೆ ಜನ.
ಸೊ ಆನ್ಲೈನೇನೆ ನಾವು ಅಪಾಯಿಂಟ್ಮೆಂಟ್ ಥರ ಬುಕ್ ಮಾಡ್ಕೊಂಡಿದ್ದೀವಿ. ಸೊ ನೋಡಬೇಕು ಎಷ್ಟೊತ್ತಿಗೆ ಸಿಗುತ್ತೋ.
ಇಲ್ಲ, ಸಿಗುತ್ತೆ ಬೇಗನೆ ಅಂತಿದೆ. ಯಾಕಂದ್ರೆ ನಾನು ಅರ್ಧ ಗಂಟೆ ಮುಂಚೆ
ಬಟ್ ಎಷ್ಟೊಂದು ಕಲೆಕ್ಷನ್ಸು ಖಾಲಿ ಆಗಿರುತ್ತಲ್ಲ.
ಟೋಕನ್ ತಗೊಂಡಿದ್ದೀನಿ.
ಟೋಕನ್ ತೊಗೊಂಡಿದ್ಯಾ? Good job Megha, I am proud of you. ಇಂಥವನ್ನೆಲ್ಲ ಚೆನ್ನಾಗಿ ಮಾಡ್ತೀಯಾ ಇಲ್ಲಿ.
ಫಸ್ಟ್ನೇ QR ಕೋಡಿಂದ ನಮ್ಮ ಡೀಟೇಲ್ಸ್ ಹಾಕಿದ್ರೆ on the basis of number ಒಬ್ಬೊಬ್ಬರನ್ನೇ ಕರೀತಾಯಿದ್ರು. ನಮ್ಮ ನಂಬರ್ ಯಾವಾಗ ಬರುತ್ತೆ ಬರುತ್ತೆ ಅಂತ ನಾವು ಹುಡುಕ್ತಾನೆ ಇದ್ವಿ. ಯಾಕೆಂದರೆ ಒಂದೊಂದು ಸಲ ಕೂಗೋರು ಯಾವ ಸೈಡ್ ಬರುತ್ತೆ ಅಂತ ನಾವು ನೋಡ್ಕೊಂಡು ಅವ್ರು ಕರೆದಿದ್ದ ಕಡೆ ಹೋದರೆ ನಮ್ಗೆ ಏನೇನು ಬೇಕೋ ರಿಕ್ವೈರ್ಮೆಂಟ್ ಏನೇನಿದೆ ಅದನ್ನೆಲ್ಲ ಒಂದೇ ಕಡೆ ತೋರಿಸೋರು. ಸೊ ನಾವು ಮ್ಯಾಕ್ಸಿಮಮ್ ಏನೇನು ಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಮೊದಲೇ ಮನೆಗೆ ಬಂದಿದ್ವಿ. ಅದು ಮಾತ್ರ ನೋಡಿದ್ವಿ. ಯಾಕೆಂದರೆ ಇಷ್ಟು ಕ್ರೌಡಲ್ಲಿ ಜಾಸ್ತಿ ಏನೋ ಬೇಡ, ಸಿಂಪಲಾಗಿ ಏನಾಗುತ್ತೋ ಅಷ್ಟು ತೊಗೊಳ್ಳೋಣ ಅಂತ ಡಿಸೈಡ್ ಮಾಡ್ಕೊಂಡು ಬಂದಿದ್ವಿ.
ಹಾ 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 ಹಾ, ನೋಡು ನೋಡು ನೋಡು, ಯಾರಿಗೆ ಗಿಫ್ಟ್ ನಾನು ಕೊಡ್ಸಿದ್ದೀನಿ.
ಸೊ ಮೇಘನ್ ಕಡೆಯಿಂದ ಒಂದು ಭರ್ಜರಿ ಗಿಫ್ಟ್ ಇದೆ ಬರ್ಡೇಗೆ. Thank you, thank you, thank you Megha ಅಂತ ನಾನು ಅವಳ ಥರನೇ ಹೇಳ್ಬಿಟ್ಟಿನಿ.
No problem.
ಓಕೆ ಓಕೆ ಕಂದ, ಹಂಗೆ ಇಟ್ಕೋಬಾರ್ದು ರೋಡಲ್ಲಿ ನೀನು.
Okay, okay.
ಹಾಂ, okay.
Okay.
Thank you.
No problem.
ನಿಲ್ಲಿಸ್ತೀನಿ ಇಲ್ಲಿ ಪುಟ್ ಸತ್ಯ. ಸೆಕೆಂಡ್.
ಸೊ ಜನ ಇನ್ನೂ ಕಾಯ್ತಾನೇ ಇದ್ದರು. ಇನ್ನೇನು ಡೇ ಎಂಡ್ ಆಗ್ತಾಯಿದ್ರು, ಎಷ್ಟು ಜನ ಆಗುತ್ತೋ ಅಷ್ಟು ಜನನೂ ಕಾಯ್ತಾಯಿದ್ರು. ಸೊ ನಮ್ಮದಂತೂ ಮುಗೀತಪ್ಪ.
ಸೊ ಕಾಂಪ್ಲೆಕ್ಸ್ ಎಲ್ಲ ಫುಲ್ ಆಗಿಬಿಟ್ಟಿದೆ ಅಕ್ಷಯ ತೃತೀಯ ಅಂತ. ಎಲ್ಲೋ ಪಾರ್ಕಿಂಗು ಜಾಗ ಇರಲಿಲ್ಲ ನಾವು ಬಂದಾಗ. Thank you Megha.
Akshaya ತೃತೀಯಾಗ ನಿನ್ನ ಬರ್ಡೇ ಗಿಫ್ಟು ಹೆಚ್ಚಿಸ್ಕೊಟ್ಟಿದ್ದೀನಿ.
Thank you Megha.
No problem.
Thank you Megha. Thank you Megha.
ಸಾಕು.
Thank you Megha. Thank you Megha. Thank you Megha. Thank you Megha.
ನಿಮ್ಮ ಡ್ಯಾಡಂಗೆ ಸುಮ್ಮನಿರಕ್ಕೆ ಹೇಳು.
Thank you Megha. ನಾನು ನಿಂತಾರಲ್ಲ ಮೇಘ, ಹೇಳ್ತಾನೆ ಇರ್ತೀನಿ. Thank you Megha. Thank you Megha.
Okay.
So Malabar Golds ಆದಮೇಲೆ ಇನ್ನೊಂದು ಲೊಕೇಶನ್ಗೆ ಹೋಗ್ತಾ ಇದ್ದೀವಿ, ರಾಯಲ್ ದುಬೈ ಜ್ಯುವೆಲರ್ಸ್ ಅಂತ. ಅಲ್ಲಿ ಮೇಘಂಗೆ ಏನಾರು ನೋಡೋಣ ಅಂತ, ಒಬ್ರಿಗೆ ತೊಗೊಂಡ್ರೆ ಆಗುತ್ತಾ, ಹಾಗೆ ಅವಳಿಗೂ ತೊಗೊಳ್ಳೋಣ ಏನಾರು ಅಕ್ಷಯ ತೃತೀಯಗೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ವೀಡಿಯೋ ಏನೂ ಮಾಡೋ ಹಾಗಿರಲಿಲ್ಲ, ಹಾಗಾಗಿ ಅಲ್ಲೇನೂ ವೀಡಿಯೋ ನಾನು ಕ್ಲಿಪ್ಪಿಂಗ್ಸು ತೊಗೊಳಕ್ಕಾಗಿಲ್ಲ. ಸೊ ಮನೆಗೆ ಬಂದಮೇಲೆ ಅದೆಲ್ಲ ಹೇಗಿದೆ ಅಂತ ಹೇಳಿ ಪೂಜೆ ಮಾಡಿಬಿಟ್ಟು ಅದನ್ನ ತೋರಿಸ್ತೀವಿ. Gold price ಬಂದು ಈಗ ಕೆನಡಾದಲ್ಲಿ ಇಂಡಿಯಾಗಿಂತ ಸ್ವಲ್ಪ ಎಕ್ಸ್ಪೆನ್ಸಿವ್. ಇಂಡಿಯಾದಲ್ಲಿ ಈಗ 6500, 7000 ಸಿಗುತ್ತೆ ಅಂದರೆ ಇಲ್ಲಿ 8, 8,500, 9,000ದವರೆಗೂ ಬೀಳುತ್ತೆ. ಡಿಪೆಂಡ್ಸ್ ಆನ್ the ornament. ಅದ್ರ ಮೇಕಿಂಗ್ ಚಾರ್ಜಸ್ ಬೇರೆ ಎಕ್ಸ್ಟ್ರಾ ಬೀಳುತ್ತೆ. ಸೊ ಮೇಕಿಂಗ್ ಚಾರ್ಜಸ್ ಎಲ್ಲ ಎಕ್ಸ್ಟ್ರಾ ಆಗುತ್ತೆ. ಇನ್ ಕೇಸ್ ಚೆನ್ನಾಗಿರೋ ಡಿಸೈನ್ ಬೇಕು ಅಂದರೆ ಎಕ್ಸ್ಪೆನ್ಸಿವೇ ಆಗುತ್ತೆ ಇಲ್ಲಿ.
ಫ್ಲೈಟ್ ಲ್ಯಾಂಡ್ ಆಗಿರೋದು ಕಾಣಿಸುತ್ತೆ.
ಅಲ್ಲೆಲ್ಲ ಇದೆ ನೋಡು, ಇಲ್ಲಿ ಎಷ್ಟು
ಅದಾನೆ.
ಫ್ಲೈಟ್ಗಳು ಅಂದ್ರೆ ಪೂರ್ತಿ ಲ್ಯಾಂಡಿಂಗ್ ಎಲ್ಲ ಕಾಣತ್ತಂತೆ ನೋಡಿ, ಇಲ್ಲೇ ಇದೆ.
ಓ ವಾವ್, ಆಲ್ಮೋಸ್ಟ್ ಇಲ್ಲೇ ಇದೆ.
ಹ್ಞೂ, ನೋಡಿ, ಕಾಂಪೌಂಡ್ ಹಾರಿದ್ರೆ ಫ್ಲೈಟ್.
ವಾವ್ ಕಂದ, ರೈಟ್ ಸೈಡ್ ನೋಡು ಕಂದ, ಫ್ಲೈಟ್.
ವಾವ್.
ವಾವ್, ಎಷ್ಟು ಹತ್ರಕ್ಕೆ ಲ್ಯಾಂಡ್ ಆಗಿದೆ.
ಹತ್ರಕ್ಕೆ ಲ್ಯಾಂಡ್ ಆಗಿಲ್ಲ, ಏರ್ಪೋರ್ಟ್ ರೋಡ್ ಇದು.
ಏರ್ಪೋರ್ಟ್ ರೋಡ್ ಇದು, ಡೆಲ್ಟಾ ಏರ್ಲೈನ್ಸ್ ಇದೆ. ವಾವ್, ನೋಡಿ ಇಲ್ಲಿ ಫಿಲಿಪೀನ್ಸ್ ಏರ್ಲೈನ್ಸ್ ಎಲ್ಲ ಇದೆ ಇಲ್ಲೇ, ಚೆನ್ನಾಗಿದೆ. ಹೌದು,
ವಾವ್.
ಇದೇ ಏರ್ಪೋರ್ಟ್ ಅಲ್ವಾ?
ಪ್ರಶಾಂತ್. ಇದೆ ಏರ್ಪೋರ್ಟ್. ರನ್ವೇ.
ವಾವ್.
ಪ್ರಶಾಂತ್ ಯಾಕೋ ಎಷ್ಟು ಒರೆಸ್ತೀಯೋ? ಹ್ಞೂ, ಒರ್ಸು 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 ಒರ್ಸು, ಚೆನ್ನಾಗಿ ಒರ್ಸು, ಅಲ್ಲೆಲ್ಲ ಒರ್ಸು. ಹ್ಞೂ, ನೀರು ಚೆಲ್ದಿಯಲ್ಲ, ನೀನೇ ಒರ್ಸು. ಅಲ್ಲಿ ನೀರೇ ಚೆಲ್ಲಿಲ್ಲ, ಇಲ್ಲಿ ಚೆಲ್ದೆ ಕಾರ್ ಹತ್ರ. ಕಾರ್ ಹತ್ರ ಒರ್ಸು. ಹ್ಞೂ, ಯಾರು ಹೇಳಿದ್ ನಿಂಗೆ ಒರ್ಸ್ಕೊಡೋದು? ಯಾರು ಹೇಳಿದ್ರು ಒರ್ಸಕ್ಕೆ? ಸಾಕು ಬಿಡೋ, ಕೈ ನೋವು ಬರಲ್ವ ನಿಂಗೆ? ಹಾಂ, ಇನ್ನೂ ಒರೆಸ್ತೀಯಾ? ಒರ್ಸು, ಎರಡು ಕೈ ಇಟ್ಕೋ ಹಂಗೆ ಒರ್ಸ್ ಒಗ್ಗತ್ಲಾಗಿ. ನಾವೇನು ಮನೇಲಿ ಕೆಲಸ ಮಾಡೋದೇ ಬೇಡ, ಎಲ್ಲ ಈ ಮಗುನೇ ಮಾಡುತ್ತೆ. ವರ್ಸ್ ವರ್ಸ್ ವರ್ಸ್, ಬಿಡ್ಬೇಡ, ವರ್ಸ್. ಸಾಕಾಯ್ತಾ? ಒರೆಸ್ತೀಯ? ಒರೆಸ್ತೀಯ? ಸಾಕು. ಹ್ಞೂ, ಕೊಡು. ಹ್ಞೂ, ವರ್ಸ್ ವರ್ಸ್, ನೀನು ವರ್ಸ್, ಬಿಡಬೇಡ. ವರ್ಸ್ ವರ್ಸ್ ವರ್ಸ್. ಅಬಾ ಬಾಬಾ, ಏನು ಫಾಸ್ಟು. ವರ್ಸ್ ವರ್ಸ್, ಬಿಡಬೇಡ. ಕೈಲಾಗ್ದಲ್ಲಿದ್ರೆ ಎಷ್ಟು ಜೋರಾಗಿ ಎಳಿತೀಯ, ಅದು ಆಗೋದೇ ಇಲ್ಲ ನಿನ್ನ ಕೈಲಿ. ನಿಂಗೆ ಎಷ್ಟು ಉದ್ದ ಇದೆ ಅದು.
ಸೊ ಶಾಪಿಂದ ಬಂದಮೇಲೆ ಒಂದು ಸ್ವಲ್ಪ ಚಿಲ್ಡಾಗಿ ಕಾಫಿ ಗಿಫಿ ಕುಡಿದ್ಬಿಟ್ಟು then ಈಗ ಎಲ್ಲ ಮತ್ತೆ ಸ್ಟಾರ್ಟ್ ಮಾಡಿದ್ದಾಳೆ ಪೂಜೆ ಮಾಡೋಕ್ಕೆ. ಮೇಘ ಸ್ಟಾರ್ಟ್ ಮಾಡಿದ್ದಾಳೆ. ಎಲ್ಲ ಹೊಸದಾಗೆ ಬಂದಿದೆ. ಲಕ್ಷ್ಮಿ ಮನೆಗೆ ಬಂದಿದ್ದಾಳೆ, ಅಕ್ಷಯ ತೃತೀಯ ದಿನ ಎಲ್ಲ ಹೆಚ್ಚಿಸಲಿ ಅಂತ ಹೇಳ್ಬಿಟ್ಟು ಇನ್ನೂ ಸ್ಪೆಷಲಾಗಿ ಪೂಜೆ ಮಾಡುವ, ಹಿಂಗೆ ಪ್ರತಿ ವರ್ಷವೂ ಚೆನ್ನಾಗೆ ಹೆಚ್ಚು ಹೆಚ್ಚು ನಮ್ಮ ಮನೆಗೆ ಲಕ್ಷ್ಮಿ ಒಲಿತಾ ಇರಲಿ ಅಂತ ಹೇಳ್ತಾ ಇದ್ದೆ. ಸೊ ಮೇಘಂಗೆ ನಾನು ರಾಯಲ್ ದುಬೈ ಜ್ಯುವೆಲರ್ಸಲ್ಲಿ ಒಂದು ರಿಂಗ್ ಕೊಡಿಸ್ದೆ. ಅದು ಈ ರೀತಿ ಇತ್ತು. ತುಂಬ ಚೆನ್ನಾಗಿತ್ತು ಇದು. ಅವಳಿಗೆ ಸಖತ್ ಸೂಟಬಲ್ ಆಗಿತ್ತು. ಅವಳಿಗೂ ತುಂಬ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು. ಸೊ ಇಬ್ರಿಗೂ ಇಷ್ಟ ಆದಮೇಲೆ ಬಿಡೋಕ್ಕಾಗತ್ತಾ? ಖಂಡಿತ ತೊಗೊಂಡಿದ್ದಾಯಿತು. ಸೊ ಇದು ನನಗೆ ಮೇಘ ಕೊಡಿಸಿದ್ದು ಬರ್ಡೇ ಮತ್ತು ಅಕ್ಷಯ ಎರಡು ಸೇರಿದಂಗೆ ಒಟ್ಟಿಗೆ ಗಿಫ್ಟು, ಗೋಲ್ಡ್ ರಿಂಗು. ಎಂಗೇಜ್ಮೆಂಟ್ ಆದಮೇಲೆ ಫಸ್ಟ್ ಟೈಮ್ ಇದೇನೆ ಇಬ್ಬರು ಒಟ್ಟಿಗೆ, ಅಂದರೆ ರಿಂಗನ್ನೇ ಮಾತ್ರ ಇಬ್ಬರು ತೊಗೊಂಡಿದ್ದು first time after almost 7 years ಆಗ್ತಾ ಬಂತು ನಮ್ಮದು ಎಂಗೇಜ್ಮೆಂಟ್ ಆಗಿ. ಸೊ ಇಷ್ಟಾದಮೇಲೆ ಫಸ್ಟ್ ಟೈಮ್ ತೊಗೊಂಡ್ವಿ, ಸಖತ್ ಖುಷಿನೂ ಆಯಿತು. ದೇವರ ಆಶೀರ್ವಾದನೂ ಹೀಗೆ ನಮ್ಮ ಮೇಲಿರಲಿ ಅಂತ ಕೇಳ್ಕೊತೀವಿ. ಸೊ ಈಗ ಪೂಜೆ ನಡೀತಾ ಇದೆ, ಜೋರಾಗೆ ನಡೀಲಿ ಅಂತ ನಾನು ಹೇಳಿದ್ದೀನಿ.
ನಿಮ್ಮೆಲ್ಲರದ್ದು ಅಕ್ಷಯ ತೃತೀಯ ಹಬ್ಬ ಹೇಗಾಯಿತು ಅನ್ನೋದು ಕಮೆಂಟ್ ಮಾತ್ರ ಮಾಡೋದು ಮರಿಬೇಡಿ. ಹಾಗೆ ನೀವು ಏನೇನು ತೊಗೊಂಡ್ರಿ ಅಂತ ನಮಗೂ ತಿಳಿಸಿ, ಸೊ that ನಮಗೂ ನೆಕ್ಸ್ಟ್ ಟೈಮ್ ಐಡಿಯಾ ಸಿಗುತ್ತೆ ಏನೇನು ನಾವು ತೊಗೋಬೇಕಾಗತ್ತೆ ಅಂತ. ಸೊ ಏನೇನು ರಿಂಗ್ ತೊಗೊಂಡಿದ್ವಿ, ಹಾಗೆ ಅವಳದು ಫಿಟ್ಬಿಟ್ ವಾಚು ಅದನ್ನು ಯೂಸ್ ಮಾಡಿರಲಿಲ್ಲ, ಹಬ್ಬದಿಂದ ಯೂಸ್ ಮಾಡೋಣ ಅದನ್ನು ಅಕ್ಷಯ ಆಗಲಿ ಅಂತ ಇಟ್ಟಿದ್ವಿ. ಸೊ ಎಲ್ಲ ಆಲ್ಮೋಸ್ಟ್ ಇನ್ನೇನು ಪೂಜೆ ಮುಗಿಸ್ಬಿಟ್ಟು ಆಮೇಲೆ ನೆಕ್ಸ್ಟು ಏನು ಮಾಡೋದು ಅಂತ ನೋಡಬೇಕು. ಹಬ್ಬಕ್ಕೆ ಏನೇನು ಬೇಕು ಅಡುಗೆ ಎಲ್ಲ ಅಂತೂ ಮಧ್ಯಾಹ್ನನೇ ಮಾಡಿತ್ತು, ಅದೆಲ್ಲ ರೆಡಿಯಾಗೇ ಇದೆ. ಸೊ ಈಗ <clears throat> ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಎಲ್ಲ ನಮ್ಗೆ ಒಳ್ಳೇದಾಗಲಿ, ಹಾಗೆ ಇನ್ನೂ ಹೆಚ್ಚು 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 ಬರಲಿ ಅಂತ ಕೇಳ್ಕೊತಾ ಇದ್ದೀವಿ. ಸಮರ್ಥಂಗೂ ನೋಡಿದ್ವಿ, ಬಟ್ ಅದು ಯಾವುದೋ ಅಷ್ಟು ಸೂಟಬಲ್ಲಾಗಿ ಅವನಿಗೆ ಸಿಗ್ತಾ ಇರಲಿಲ್ಲ, ಸೈಜು ಎಲ್ಲನ ಚಿಕ್ಕದು. ಇಂಡಿಯಾಗೆ ಹೋದಾಗ ಮತ್ತೆ ಏನಾದ್ರು ತೊಗೊಳ್ಳೋಣ ಸಮರ್ಥಂಗೆ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಅವ್ನಿಗೇನು ತೊಗೊಳ್ಳಿಲ್ಲ. ಸೊ ನಮ್ಮಿಬ್ರಿಗೆ ಮಾತ್ರ ಆಯಿತು. ಒಂದು ಫಿಟ್ಬಿಟ್ ವಾಚು, ಒಂದು ಮೇಘಂಗೊಂದು ರಿಂಗು, ನಂಗೊಂದು ರಿಂಗ್ ಆಯಿತು. ಸೊ ಫಿಟ್ಬಿಟ್ ವಾಚ್ನ ಮೇಘ ಅನ್ಬಾಕ್ಸ್ ಮಾಡೋಕ್ಕಾಯ್ತಾಯಿದ್ಲು. ಬೆಳಗ್ಗೆನೇ ಮಾಡ್ತೀನಿ ಅಂದು ಒಟ್ಟಿಗೆ ಪೂಜೆ ಮಾಡಿಕೊಂಡು ಸಂಜೆಯಿಂದ ಸ್ಟಾರ್ಟ್ ಮಾಡುವಂತೆ ಅಂತ ಹೇಳ್ತಾ ಇದ್ದೆ. ಸೊ ಸಂಜೆ ಅಂತೂ ಬಂತು ಅವಳು ಫಿಟ್ಬಿಟ್ ವಾಚ್ನ ಟ್ರೈ ಮಾಡೋಣ ಹೇಗಿದೆ ಅಂತ. ಫಸ್ಟ್ ಸ್ಮಾರ್ಟ್ ವಾಚು ಹೇಗೆ ಬೇರೆ ಬೇರೆ ವಾಚ್ ತೊಗೊಂಡ್ರೆ ಸ್ಮಾರ್ಟ್ ವಾಚ್ ಎಕ್ಸ್ಪೀರಿಯೆನ್ಸ್ ಹೇಗಿರುತ್ತೆ ಅಂತ ನೋಡಬೇಕು. ನಾನು ಯಾವತ್ತೂ ಸ್ಮಾರ್ಟ್ ವಾಚ್ ಯೂಸ್ ಮಾಡಿಲ್ಲ, ಮೇಘಂದಂತೂ ಇದು first smart watch. So smart ವಾಚಲ್ಲಿ ಎಲ್ಲದನ್ನು ಟ್ರ್ಯಾಕ್ ಮಾಡ್ಬೋದು, ಹೆಲ್ತಿಂದು, ಹಾರ್ಟ್ ರೇಟಿಂದ ಹಿಡಿದು steps and daily target steps ಕೂಡ ಇದೆ. 10,000 ಸ್ಟೆಪ್ಸ್ ಮಾಡೋದ್ರಿಂದ ಹೆಲ್ತಿಯಾಗಿರ್ಬೋದು ಅಂತ. ಸೊ that ಅದು ಕೀಪ್ ಆನ್ ರಿಮೈಂಡರ್ ಮಾಡ್ತಾ ಇರುತ್ತೆ. ಹಾಗೆ ಎವ್ರಿ 1 ಅವರ್ 2 ಅವರ್ಸ್ಗೆ ನಾವು ಇನ್ನೂ ಒಂದೇ ಕಡೆ ಕೂತ್ಕೊಂಡು ಕೆಲಸ ಮಾಡ್ತಿದ್ವಿ ಅಂದರೆ ಸ್ವಲ್ಪ ಎದ್ಬಿಟ್ಟು ಹೊರಗಡೆ ಓಡಾಡಿ ಅಂತ ರಿಮೈಂಡರ್ ಕೊಡುತ್ತೆ. ಈವನ್ ನೀರು ಕುಡ್ದಿಲ್ಲ ಅಂದರೆ ರಿಮೈಂಡರ್ ಕೊಡುತ್ತೆ. ಸೊ ಮೇಘಂಗೆ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಈ ಸಲ ಅವಳಿಗೆ ಅದನ್ನೇ ಗಿಫ್ಟಾಗಿ ಕೊಟ್ಬಿಟ್ಟಿದ್ದೀವಿ. ಸೊ ಅಟ್ಲೀಸ್ಟ್ ಅವಳು ಒಂದೊಂದು ಸಲ ಮರ್ತೋದ್ರೂ ನೆನ್ಪು ಮಾಡ್ಕೊಳ್ಳೋಕೆ ಅಲಾರಾಮ್ ಸೆಟ್ ಮಾಡ್ಕೊಳ್ಳಿ ಅಂತ ಈ ಸಲ ಸ್ಮಾರ್ಟ್ ವಾಚ್ ತೊಗೊಂಡೆ. ಅವಳು ಯೂಸ್ ಮಾಡಿ ನೋಡಲಿ, ಅವಳಿಗೇನೋ ಕಂಫರ್ಟಬಲು ಚೆನ್ನಾಗಿದೆ, ಯೂಸ್ ಆಗುತ್ತೆ ಅನ್ಸಿದ್ರೆ ನಾನು ನೆಕ್ಸ್ಟ್ ಟೈಮಿಗೆ ತೊಗೋತೀನಿ. ಸೊ ಗೈಸ್, ನಮ್ಮದು ಅಕ್ಷಯ ತೃತೀಯ ಈ ಥರ ಸಿಂಪಲ್ಲಾಗಿ ನಮಗೇನು ಇವತ್ತು ದೇವ್ರ ಬ್ಲೆಸ್ಸಿಂಗ್ ಮಾಡಿ ಅಷ್ಟಲ್ಲಿ ತೊಗೊಂಡು ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನೀವೆಲ್ಲ ಏನೇನು ತೊಗೊಂಡು ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮೆಲ್ರಿಗೂ ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನು ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿಲ್ಲ ಲೈಕ್ ಮಾಡಿ. ನಾವು ಮೂರು ಜನ ನಿಮ್ಮನ್ನ ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ಬೇಗನೆ ಸಿಗ್ತೀವಿ. Till then take care, bye.